Health important, health important. <laughs> ಎಂಥೆಂಥ ಜನ ಇರ್ತಾರಲ್ಲ, ಅನ್ಬಿಲೀವಬಲ್.
ಸರು, ನಮ್ ಪರ್ಪಂಚದಲ್ಲಿ fun ಅನ್ಲಿಮಿಟೆಡ್. ಮೇಲ್ ಬಂದ್ ನೋಡಿ, ಅರ್ಧ ಪರ್ಪಂಚ ಎಲ್ಲಿ, ಅರ್ಧ ಪರ್ಪಂಚ ಮೇಲೆ.
ಚಾರ್ಲಿ, ಏನಾದ್ರೂ ಮಾಡು, ಚೆನ್ನಾಗಿ ಬಾಳು. ಏನಾದ್ರೂ ಮಾಡು, ಚೆನ್ನಾಗಿ ಬಾಳು. <laughs>
ಚೆನ್ನಾಗಿ ಬಾಳಕ್ ಆಗ್ತಾ ಇಲ್ಲ.
ಏನಾಯ್ತು?
Actually I shouldn't have come for the party. ನಾ ಪಾರ್ಟಿಗೆ ಬರಬಾರ್ದಾಗಿತ್ತು, ಡಾನ್ಸ್ ಮಾಡಬಾರ್ದಾಗಿತ್ತು. I am feeling very guilty today. ನನ್ನ ಕೆಲಸ ಹೋಗಿ ಎರಡು ತಿಂಗಳಾಯ್ತು, ಇದುವರೆಗೂ ಯಾರ ಹತ್ರನೂ ಹೇಳ್ಕೊಂಡಿಲ್ಲ. ಕೆಲಸ ಸಿಗುತ್ತೆ, ಹೊಸ ಕಂಪ್ನಿಗೆ ಸೇರ್ಕೊಳ್ತಿದ್ದೀನಿ ಅಂತ ಹೇಳೋಣ ಅನ್ಕೊಂಡಿದ್ದೆ. ತುಂಬಾ ಟ್ರೈ ಮಾಡಿದೆ, ಎಲ್ಲೂ ಕೆಲಸ ಸಿಗ್ಲಿಲ್ಲ. ಮೋಸ್ಟ್ಲಿ ಅಮ್ಮಂಗೂ ಗೊತ್ತಾಗಿರ್ಬೇಕು. ಪಾಪ ಅಮ್ಮ, ಕೇಳ್ತಾನೂ ಇಲ್ಲ ಅದ್ರ ಬಗ್ಗೆ.